ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನನ್ನ ವಿಡಿಯೋನ ಮಕ್ಕಳಿಗಾಗಿ ಮಾಡ್ತಾ ಇಲ್ಲ. ಇವತ್ತು ಏನು ಸ್ಪೆಷಲ್ಲು ಅಂತ ನಿಮಗೆಲ್ಲ ತಿಳಿದಿದೆ. ಇವತ್ತು ಶಿಕ್ಷಕರ ದಿನಾಚರಣೆ. ಹಾಗಾಗಿ ನನ್ನ ಎಲ್ಲ ಶಿಕ್ಷಕರಿಗೂ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳನ್ನು ಕೋರೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ನಾನು ಮಾಡ್ತಾ ಇರೋ ವಿಡಿಯೋ ಏನಂದರೆ, ಬೆಳಿಗ್ಗೆ ಬೆಳಿಗ್ಗೆ ಪೂಜೆಗೆ ಸಿದ್ಧತೆ ಮಾಡ್ಕೊಳ್ತಿರುವಾಗ ಒಂದು ಕವನ ನೆನಪಾಯಿತು. ಈ ಕವನವನ್ನು ನಾನು ನನ್ನ ನೆಚ್ಚಿನ ಶಿಕ್ಷಕರಿಗೆ, ಅಂದರೆ ಮಾದರಿ ಶಿಕ್ಷಕರಿಗೆ ಅರ್ಪಿಸೋಕೆ ಇಷ್ಟಪಡ್ತೀನಿ. ನಾನು ಡಿ ಎಡ್ ಮಾಡ್ತಾ ಇರುವಾಗ ಅಲ್ಲಿ ಒಬ್ಬರು ಶಿಕ್ಷಕರು ಮಾಡುವ ಬೋಧನಾ ವೈಖರಿ ನನಗೆ ತುಂಬ ಇಷ್ಟ ಆಯಿತು. ಹಾಗಾಗಿ ನಾನು ಶಿಕ್ಷಕಿ ಆದರೆ ಇವರಂತೆ ಬೋಧನೆ ಮಾಡಬೇಕು ಅಂತ ಅಂದ್ಕೊಂಡೆ. ಹಾಗಾಗಿ ನನ್ನ ನೆಚ್ಚಿನ ಹಾಗೂ ಮಾದರಿ ಶಿಕ್ಷಕರಿಗಾಗಿ ನನ್ನ ಈ ಕವನವನ್ನು ಅರ್ಪಿಸೋಕೆ ಇಷ್ಟಪಡ್ತೀನಿ. ಮತ್ತೊಮ್ಮೆ ಎಲ್ಲ ಶಿಕ್ಷಕರಿಗೂ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. ನಾವು ಶಿಕ್ಷಕರನ್ನ ಇವತ್ತು ಮಾತ್ರ ನೆನೆಸ್ಕೊಳ್ಳೋದಲ್ಲ, ಪ್ರತಿನಿತ್ಯ ಅವರ ಕೆಲಸಕ್ಕೆ ನಾವು ಕೃತಜ್ಞರಾಗಿರಬೇಕು. ಹಾಗಾದರೆ ಬನ್ನಿ ನೋಡೋಣ ಇವತ್ತಿನ ನನ್ನ ಕವನ ಯಾವುದು ಅಂತ. ನೆಚ್ಚಿನ ಶಿಕ್ಷಕರಿಗೆ ಈ ನನ್ನ ಕವನ. ಕಂಡಿದ್ದೆ ಕನಸೊಂದು ನಿಮ್ಮಂತೆ ಆಗಬೇಕೆಂದು, ಕಂಡಿದ್ದೆ ಕನಸೊಂದು ನಿಮ್ಮಂತೆ ಆಗಬೇಕೆಂದು, ಆದರೆ ಬೆಂಬಲವಿರಲಿಲ್ಲ ಯಾಕೋ ಅಂದು. ಮನದಾಸೆ ಇರುವುದು ಯಾವಾಗಲೂ ಎಂದೆಂದು, ಮನ ತುಂಬಿ ಹೇಳುವೆ ನೀವೇ ನನಗೆ ಮಾದರಿ ಎಂದು. ನನ್ನ ನೆಚ್ಚಿನ ಮಾದರಿ ಶಿಕ್ಷಕರಿಗೆ ಈ ಅರ್ಪಣೆ ಇಂದು, ತಪ್ಪಿದ್ದರೆ ಮನ್ನಿಸಿ ಈ ವಿದ್ಯಾರ್ಥಿನಿಯನ್ನಿಂದು. ಹೇಗಿದೆ ಕವನ? ಹೇಗಿದೆ ಅಂತ ನೀವು ದಯವಿಟ್ಟು ಕಮೆಂಟ್ ಮಾಡಿ. ಪ್ಲೀಸ್ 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 ಕಮೆಂಟ್ ಮಾಡಿ. ಹೇಗಿದೆ ಅಂತ ನಾನು ತಿಳ್ಕೊಳ್ಳೋಕ್ಕೆ ಕುತೂಹಲದಿಂದ ಕಾಯ್ತಾ ಇರ್ತೀನಿ. ಹಾಗೆ ನನ್ನ ಡಿ ಎಡ್ ಟ್ರೈನಿಂಗ್ನ ಇನ್ನೊಂದು ಸವಿನೆನಪು ಅಂದರೆ, ನನಗೆ ಈ ಗಾಂಧೀಜಿಯವರ ಆತ್ಮಕಥೆ ಅಥವಾ ನನ್ನ ಸತ್ಯಾನ್ವೇಷಣೆ ಅನ್ನೋ ಪುಸ್ತಕ ಬಹುಮಾನವಾಗಿ ಸಿಕ್ಕಿದ್ದು. ಯಾವುದಕ್ಕಿದು ಬಹುಮಾನವಾಗಿ ಸಿಕ್ತು ಅಂದರೆ, ಸೈಕಾಲಜಿ ಟಾಪರ್ ಆಗಿದ್ದೆ. ಆಗ ನನಗೆ ಪಿ ಎ ಸ್ವಾಮಿ ಸರ್ ಅವರು ಗಿಫ್ಟಾಗಿ ಈ ಪುಸ್ತಕನ ಕೊಟ್ಟಿದ್ದರು. ಅದು J S S D Ed Saraswathipuram ಕಾಲೇಜಲ್ಲಿ. ತುಂಬ ಚೆನ್ನಾಗಿತ್ತು ಆ ಕಾಲೇಜು, ಒಳ್ಳೊಳ್ಳೆ ಶಿಕ್ಷಕರಿದ್ದರು. ಈ ಪುಸ್ತಕ ನನಗೆ ಬಹುಮಾನವಾಗಿ ಸಿಕ್ಕಿದ್ದು ನನಗೆ ತುಂಬ ಖುಷಿ ಇದೆ. ಎರಡು ಸಾವಿರದ ಆರರಿಂದ ಈ ಪುಸ್ತಕನ ನಾನು ಜೋಪಾನವಾಗಿ ಇಟ್ಕೊಂಡು ಬಂದಿದ್ದೀನಿ. ಅಷ್ಟೊಂದು ಭಾವನೆ ಇದೆ ನನ್ನ ಈ ನನಗೆ ಈ ಪುಸ್ತಕದ ಮೇಲೆ. ಹಾಗೆ ಈ ಪುಸ್ತಕದ ಆಥರ್ ನೀವೇ ನೋಡ್ತಾ ಇದ್ದೀರಾ, ಮಹಾತ್ಮ ಗಾಂಧೀಜಿಯವರು. ಹಾಗೆ ಇದನ್ನು ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಿದ್ದು ಗೊರೂರು ರಾಮಸ್ವಾಮಿ ಅಯ್ಯಂಗಾರ್.
ಇದು ಈ ಪುಸ್ತಕದ ಮುಖಪುಟ. ಈ ಪುಸ್ತಕದ ಬಗ್ಗೆ ತಿಳ್ಕೋಬೇಕು ಅಂದರೆ ಇದರಲ್ಲಿ ಭಾಗ ಒಂದರಿಂದ ಹಿಡಿದು ಭಾಗ ಐದರವರೆಗೆ ಇದೆ. ಇದರಲ್ಲಿ ವಿವರವಾಗಿ ಗಾಂಧೀಜಿಯವರು ತಮ್ಮ ಜೀವನದ ಬಗ್ಗೆ ಹೇಳ್ಕೊಂಡಿದ್ದಾರೆ. ಅವರ ಜನ್ಮದಿಂದ ಹಿಡಿದು ಪ್ರತಿಯೊಂದು ಅವರ ಜೀವನದ ಪ್ರತಿಯೊಂದು ಘಟನೆಗಳನ್ನು ಇದರಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಇದು ಸರಿಸುಮಾರು ಐನೂರ ಇಪ್ಪತ್ತೊಂದು ಪುಟಗಳನ್ನು ಹೊಂದಿರುವ ಒಂದು ಆತ್ಮಕಥೆಯ ಪುಸ್ತಕ. ಇದು ಗಾಂಧೀಜಿಯವರ ಸ್ವತಃ ಅವರೇ ಬರೆದಿರುವಂಥ ಪುಸ್ತಕ. ಇದನ್ನು ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಿದವರು ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರು. ಗಾಂಧೀಜಿಯವರು ಕೊನೆಯ ಪುಟದಲ್ಲಿ ಒಂದು ಮಾತು ಹೇಳ್ತಾರೆ, I have nothing new to teach the world, truth and non violence are as old as the hills. M K Gandhi ಅಂದರೆ ಮೋಹನದಾಸ ಕರಮಚಂದ ಗಾಂಧಿ. ಈ ವಿಡಿಯೋ ಮೂಲಕ ನಾನು ಪಿ ಎಸ್ ಸ್ವಾಮಿ ಸರ್ ಅವರಿಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದು ನನ್ನ ಡಿ ಎಡ್ನ ಒಂದು ಸವಿ ನೆನಪು. ಈ ವಿಡಿಯೋ ನಿಮಗೆ ನಿಮ್ಮ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡಿಕೊಂಡಿದ್ದು ನನಗೆ ಖುಷಿ ಕೊಟ್ಟಿದೆ. ಹಾಗೆ ದಯವಿಟ್ಟು ಕಮೆಂಟ್ ಮಾಡಿ ಹೇಗಿತ್ತು ನನ್ನ ಕವನ ಅಂತ. ಪ್ಲೀಸ್ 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 ಕಮೆಂಟ್ ಮಾಡಿ.